All stage is yours ಅಂತ. ಸರ್, ಈ ಚಿತ್ರದಲ್ಲಿ ಎಸ್ಪೆಷಲಿ ಪ್ರಿನ್ಸಿಪಲ್ ಆಗಿ ಇದೇ ತರ ನಾನು ಕಾಣಿಸ್ಬೇಕು, ಈ ತರ ಕಾಸ್ಟ್ಯೂಮ್ ಅಲ್ಲೂ ಕೂಡ ನೀವು ಸ್ವಲ್ಪ ಬಹಳಷ್ಟು ಮುತುವರ್ಜಿಯನ್ನ ವಹಿಸಿದ್ರಿ ಅಂತ ಕೇಳ್ಪಟ್ವಿ. ಅದ್ರ ಬಗ್ಗೆ ಕೂಡ ನೀವು ಮಾತಾಡ್ಬೇಕಂದ್ರೆ ಸೇರಿಸ್ಬಿಡಿ ಸರ್.
ನಾನೇನು ಮಾತಾಡಲ್ಲ ಅಂತ ಹೇಳಿದ್ದೆ ನಮಗೆ ಎಲ್ಲ.
ಇಲ್ಲ, ನಂಗೆ ಗೊತ್ತು ನೀವೆಲ್ಲ ಮಾತಾಡ್ತೀರಾ ಅಂತ. Thank you sir. All ಈಗ ಆಲ್ ಸ್ಟೇಜ್ is yours.
ಅಣ್ಣಗಳ ಎಲ್ಲರಿಗೂ ನಮಸ್ಕಾರ. ಹಿಂದಿರೋರ್ಗೆ ಮುಂದಿರೋರ್ಗೆ, ಹಿಂದಿರೋರ್ಗೆ ಮೊದಲು ನಮಸ್ಕಾರ, ಮುಂದಿರೋರ್ಗೂ ಮೊದಲು ನಮಸ್ಕಾರ. ನನಗೆ ಫಸ್ಟ್ ಈ ರಘು ಅವರು ಬಂದು, ಸರ್ ಒಂದು ಸಿನಿಮಾ ಮಾಡ್ತಿದ್ದೀವಿ ಜಸ್ಟ್ ಪಾಸ್ ಅಂತ. ಆ, ಏನಂದ್ರಿ ಅಂತಂದೆ ನಾನು. ಜಸ್ಟ್ ಪಾಸ್ ಅಂತ ಸಿನಿಮಾ ಮಾಡ್ತಿದ್ದೀನಿ ಅಂತ. ಅಯ್ಯಯ್ಯೋ, ಅಲ್ಲಿಗೆ ಬಂತ ಇವರು ಮೂವತ್ತೈದು ಮೂವತ್ತೈದು ಹೇಳ್ತಾರೆ. ನಾನು ಮೂವತ್ತೈದು ಕೂಡ ಬಂದಿಲ್ಲ, ನಾನು ಆಲ್ ಡೌನ್, ನಾನು ಡಿಗ್ರಿ ಆಲ್ ಡೌನ್ ನಂದು. ಆಮೇಲೆ ಎಂಟನೇ ಕ್ಲಾಸ್ ರಿಸರ್ಚ್ ಮಾಡಿದೆ ಎರಡು ಸರಿ, ಹತ್ತನೇ ಕ್ಲಾಸ್ ರಿಸರ್ಚ್ ಮಾಡಿದೆ ಎರಡು ಸರಿ, ಪಿ ಯು ಸಿ ಅಂತ ಒಂದು ಪಿ ಯು ಸಿನೂ ಎರಡು ಸರಿ ಮಾಡಿದೆ. ಎಲ್ಲ ಎರಡೆರಡು ವರ್ಷ ರಿಸರ್ಚ್ ಮಾಡ್ಕೊಂಡು ಮಾಡ್ಕೊಂಡೇ ಬಂದೆ. ಇದು ಇವರು ಮೂವತ್ತೈದು ನಂಬರು ಅಂತಂದರು. ಅಯ್ಯೋ, ನನಗೆ ಅದು ಬಂದಿಲ್ವಲ್ಲಪ್ಪ ಹೆಂಗೆ ಅಂತ. ನಂದು ಡಿಗ್ರಿ ಆಲ್ ಡೌನ್ ನಂದು. ಈ ಥರದೊಂದು ಪ್ರಿನ್ಸಿಪಾಲು ಅಂದ್ಕೊಳ್ಳೆ ನನಗೆ ಈ ಪ್ರಿನ್ಸಿಪಾಲು ಜಡ್ಜ್ ರೋಲ್ ಬಂದ ತಕ್ಷಣ ಇದೇನೇ ಎಲ್ಲ ಮುಗಿತಾ ಬಂತ ನಮ್ಮದು ಒಂದು ಸಣ್ಣ ಭಯ ಆಗುತ್ತೆ. ಆದರೆ ಅದು ಅವ್ರ ಕತೆ ಹೇಳಿದ ರೀತಿ ಅದ್ರ ನನಗದು ಅದು ತುಂಬ ಇಷ್ಟ ಆಗ್ಬಿಡ್ತು ನನಗೆ. ಇದು ಜಸ್ಟ್ ಪಾಸ್ನವ್ರಿಗೆ ಒಂದು ಒಂದು ಕಾಲೇಜು ಸರ್ ಅವ್ರಿಗೆ ಅಂತ. ಅವಾಗ ನನಗೆ ನಾನು ನನಗೆ ಈ ಈ ಥರದ್ದು ಈ ವ್ಯವಸ್ಥೆ ಒಳಗೆ ನನಗೆ ಯಾವಾಗಲೂ ಅದು ನನಗೆ ಕೊರಿತಾನೆ ಇರೋದು. ಡಿ ಸಿ ಒಬ್ಬರೇ ಆಗೋದು, ಹ್ಞೂ, ಈ ತಹಶೀಲ್ದಾರ್ಗಳು, ರೆವಿನ್ಯೂ ಡಿಪಾರ್ಟ್ಮೆಂಟು, ಸರ್ವೆ ಡಿಪಾರ್ಟ್ಮೆಂಟು, ಎಷ್ಟು ಜನ ಅವರೇ, ಅವ್ರಿಗೆಲ್ಲ ಎಲ್ಲ ಬೇಕಾಗಿರೋದು. ಇಡೀ ಸರ್ಕಾರ ನಡ್ಸೋಕೆ ಬೇಕಾಗಿರೋದು ಜಸ್ಟ್ ಪಾಸ್ನವರೇ ಜಾಸ್ತಿ ಬೇಕಾಗಿರೋದು. ಇಲ್ಲಿ ಮುಖ್ಯ ಬೇಕಾಗಿರೋದು ನಿಷ್ಠೆ, ಪ್ರಾಮಾಣಿಕತೆ. ಇದು ಎಲ್ಲರಿಗೂ ತುಂಬುವಂಥ ಒಂದು ಸಂಕಲ್ಪ ಆ ಪ್ರಿನ್ಸಿಪಾಲ್ಗೆ. ಎಲ್ಲರೂ ಇನ್ನೂ ಮುಗಿಸ್ಕೊಂಡು ನಿಮಗೆ ಇವಾಗಂತೂ ನಿಮಗೆ ಈ ಜಸ್ಟ್ ಪಾಸ್ಗಳೆಲ್ಲ ಕಲ್ ಬಿಲ್ಡಿಂಗಲ್ಲಿ ಇರ್ತಾರೆ. ಈ ಗ್ಲಾಸ್ ಬಿಲ್ಡಿಂಗಲ್ಲಿರೋರು ಎಲ್ಲನೂ ಎಲ್ಲ ಕಬ್ಬ ಹಂಗಾದ ತಕ್ಷಣ ಎಲ್ಲ ಫೈ ಆರು ಹೋಗ್ತಿರೋದೇ ದೇಶ ಬಿಟ್ಟು ಅಂತ. ನಮ್ಮ ರಘು ಅವರು ಮತ್ತು ಅವ್ರು ಸೇರ್ಕೊಂಡ ಡೈಲಾಗ್ಗಳೆಲ್ಲ ತುಂಬ ಚೆನ್ನಾಗಿ ಬರೆದಿದ್ದೀರ ರಘು, ಭಾಳ ಖುಷಿ ಆಯ್ತು ನನಗದು, ತುಂಬ ಖುಷಿ ಆಯಿತು. ಅದೆಲ್ಲ ನಾನು ಕೇಳಿದಾಗ ನಾನು ರಘುಗೆ ಹೇಳಿದೆ, ರಘು ನಿಮ್ಗೆ ಹೆಂಗೆ ಬಂತು ಈ ಯೋಚನೆ ಅಂತ. ನಮ್ಮೂರಲ್ಲಿ ಒಬ್ರು ಹಿಂಗಿದ್ರು ಸರ್, ದಳವಾಯಿ ಅಂತ ಯಪ್ಪ, ಆ ಯಪ್ಪನಿಗೆ ಒಟ್ಟು ಈ ಏನೋ ಮಾಡ್ಕೊಂಡು ರ್ಯಾಂಕ್ ತಗೊಂಡು ಇವತ್ತು ಎಲ್ಲಿ ಇವತ್ತು ನಮ್ಗೆ ಇಷ್ಟು ಜನ ರ್ಯಾಂಕ್ ಬಂದರು ಇಲ್ಲಿವರೆಗೂ ಯಾರು ಒಬ್ಬರೇ ಯಾರನ್ನ ಯಾರು ನಮ್ಗೆ ಗೊತ್ತಿಲ್ಲಪ್ಪ, ಏನು ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಆದ್ರ, ಮುಖ್ಯಮಂತ್ರಿ ಆದ್ರ, ಅಥವಾ ಯಾವ್ದನ್ನ ಎಲ್ಲೋ ಇದು ಸಂಬಳ ತಗೊಂಡು ಎಲ್ಲೋ ಇದ್ದಾರೆ. ಜನರ ಮದುವೆ ಮಧ್ಯೆ ಬದುಕಬೇಕು, ಜನರಿಗೆ ಏನಾದ್ರು ಮಾಡಬೇಕು, ಈ ಥರದನ್ನ ಈ ಯಾಕಂದರೆ ಅದು ಬಡ್ಡಿಂಗು, ಆ ಕಾಲೇಜ್ ಲೈಫ್ ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಅಲ್ಲಿ ಎಲ್ಲಿ ಏನು ಬೇಕಾದ್ರೂ ರಿಸೀವ್ ಆಗುವಂಥ ಒಂದು ವಯಸ್ಸದು, ಎಲ್ಲವನ್ನೂ ಸ್ವೀಕರಿಸ್ಬಿಡುವಂಥ ವಯಸ್ಸದು. ಕೆಟ್ಟದಾಗ್ಬೋದು, ಒಳ್ಳೇದಾಗ್ಬೋದು. ಅಲ್ಲಿಗೆ ಸರಿಯಾಗಿ ನಾಕಾಬಂದಿ ಹಾಕ್ಬಿಟ್ಟು ಲಾಕ್ ಮಾಡಿದ್ರೆ ಅಲ್ಲಿ ಕರೆಕ್ಟಾಗಿರುತ್ತೆ. ಅಲ್ಲ ಅದು ಆ ಫೀಡಿಂಗ್ ಆಗಬೇಕು. ಅದು ನಿಷ್ಠೆ ಅನ್ನೋದು, ಪ್ರಾಮಾಣಿಕತೆ ಅನ್ನೋದು, ಇದು ನನ್ನ ದೇಶ, ನನ್ನ ಭಾಷೆ, ನನ್ನ ಸಂಸ್ಕಾರ, ನನ್ನ ವಿಚಾರ, ನನ್ನವರು ತನ್ನವರು, ಇವರೆಲ್ಲ ಯಾರು ನಮ್ಮವರು, ಈ ಭಾವನೆಯನ್ನು ತುಂಬಬೇಕು ಅನ್ನೋದನ್ನ ಅವ್ರಿಗೆ ಉದ್ದೇಶ. ಅದಕ್ಕೋಸ್ಕರನೇ ಈಗ ಎಲ್ಲ ಜಸ್ಟ್ ಪಾಸ್ನವ್ರು ಯಾರು ತಗೊಳ್ಳೋದೇ ಇಲ್ಲ, ಎಲ್ಲಿ ಎಲ್ಲೂ ತಗೊಳ್ಳಲ್ಲ ನಿಮ್ಗೆ ಜಸ್ಟ್ ಪಾಸ್ನವ್ರನ್ನ. ಅಲ್ಲಿ ಸುಮ್ಮನೆ ಯಾರಾದ್ರೂ ಅಡ್ಮಿಷನ್ಗೆ ಹೋಗ್ಬೇಕು ಅಂತ ನೀವು ಅವ್ರಲ್ಲಿ ತೊಂಬತ್ತು ಪರ್ಸೆಂಟ್, ತೊಂಬತ್ತೈದು, ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತರ ಆಚೆ ನಿಲ್ಸಿರ್ತಾರೆ. ಎಲ್ಲಿಗೆ ಹೋಗ್ಬೇಕಂಗಾರೆ ಅವರೆಲ್ಲನೂ? ಈ ಥರದಲ್ಲಿ ಒಂದು ನಿಜವಾದ ಕೊನೆಗೆ ಮತ್ತೆ ಗೌರ್ಮೆಂಟ್ಗೆ ಬರ್ತಾರೆ. ಈ ಥರದವೆಲ್ಲನೂ ಬಹಳ ಚೆನ್ನಾಗಿ ಅವ್ರು ಒಂದೊಂದೇ ಒಂದೊಂದೇ ಬಿಡಿಬಿಡಿಯಾಗಿ ಮಾಡ್ತಾ ಹೋಗ್ತಾರೆ, ಮಾಡ್ತಾ ಹೋದ್ರು ಅದನ್ನು. ಆ ವಿಚಾರಗಳು ನನಗೆ ಭಾಳ ಖುಷಿ ಆಯಿತು. ಕೊನೆಗೆ ಅವನು ಅಷ್ಟೇ, ಅವನಿಗೂ ಆಸೆ, ಇಲ್ಲಪ್ಪ ನೀವು ಹಕ್ಕಿಗಳು ಬೇಕಾದ್ರೆ ಮುಗ್ ವಿದ್ಯೆ ಮುಗಿದ್ಮೇಲೆ ನೀವು ಎಲ್ಲಿ ಬೇಕಾದ್ರೆ ನೀವು ಹಾರ್ಕೊಂಡು ಹೋಗಿ ಅನ್ನೋ ಮಟ್ಟಕ್ಕೆ. ಆದರೂ ಅವರೆಲ್ಲರ ಮನ್ಸು ಹಂಗಿರಲ್ಲ. ನಿಜವಾಗ್ಲೂ ಇಲ್ಲಿ ನಮ್ಮ ನಮ್ಮ ರಾಜ್ ನಮ್ಮ ನನ್ನ ನನ್ನ ನೆಲದೆಲ್ಲನೂ ನನ್ನ ಬೇರುಗಳಲ್ಲಿ ಬಿಡಬೇಕು ಅನ್ನೋದೊಂದು ಆ ಭಾವನೆಯನ್ನು ತರೋದಕ್ಕೊಂದು ಮಾಡಿದಂಥ ಪ್ರಯತ್ನ ರಘು ಅವ್ರದ್ದು. ಆಮೇಲಿಂದ ನಮ್ಮ ನಿರ್ಮಾಪಕರಿಗಂತೂ ನಮ್ಗೆ ಸಿಕ್ಕಾಪಟ್ಟೆ ಸ್ವೀಟೆಲ್ಲ ತಿನ್ನಿಸ್ಬಿಟ್ರಪ್ಪ ಮೈಸೂರಲ್ಲಿ. ನಾನು ಮೈಸೂರನೇ, ಇದು ರಂಗಾಯಣದವ್ರು ಇದ್ರೂ ಅವರಿಬ್ಬರು ಅಣ್ಣ ತಮ್ಮಗಳು ನಿಜವಾಗ್ಲೂ ಅವ್ರ ಸಿನಿಮಾ ಎಲ್ಲ ಒಂದು ಸಿನಿಮಾನೂ ಬಿಡಲ್ಲ. ನಾನು ಯಾವ ಸರ್ ನೋಡಿದ್ದೀವಿ ಸರ್ ನೋಡಿದ್ದೀವಿ ಎಲ್ಲ ಎಲ್ಲ ಸಿನಿಮಾ ನೋಡಿದ್ದಾರೆ ಅವರು. ಅವ್ರಿಗೆ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಚಿತ್ರರಂಗಕ್ಕೆ ಸರ್ ನಿಮ್ಮಿಬ್ಬರು ಅಣ್ಣ ತಮ್ಮರಿಗೆ ಸ್ವಾಗತ. ನಿಮಗೆ ನೀವು ಚಿತ್ರರಂಗಕ್ಕೆ ಬಂದಿರೋದಕ್ಕೆ ಇದು ನಿಮ್ಮ ಮೊದಲನೇ ಸಿನಿಮಾ. ಭಾಳ ಖುಷಿಯಿಂದ ಪ್ರೀತಿಯಿಂದ ನಿಮ್ಗೆ ಎಲ್ಲ ಭಗವಂತ ಎಲ್ಲ ರೀತಿಯಿಂದನೂ ಎಲ್ಲ ರೀತಿಯಿಂದನೂ ಒಳ್ಳೇದಾಗಲಿ ಅಂತ ಆ ಭಗವಂತನ ಪ್ರಾರ್ಥನೆ ನೀವು ಬಂದಿರೋದು. ಇನ್ನು ನಮ್ಮ ಶ್ರೀ ಹೀರೋ ಪ್ರಣೀತಾ, ನಿಂದು ಯಾವ ಊರು ಅಂದೆ ಅವತ್ತು ಮರ್ತೋದೆ ನಾನು. ಮೈಸೂರನ್ನ? ನೀನು ಬೆಂಗಳೂರು? ಬೆಂಗಳೂರು ಮೈಸೂರು ಲಿಂಕ್ ಅದು. ಈಗ ಮೈಸೂರಲ್ಲಿ ಆಗಲೇ ನಮಗೆ ಸಾಕಷ್ಟು ವರ್ಲ್ಡ್ ಫೇಮಸ್ ಸ್ಟಾರ್ಗಳು ಬಂದ್ಬಿಟ್ಟಿದ್ದಾರೆ. ತಾಯಿ ಚ ಚಾಮುಂಡೇಶ್ವರಿ ಆಶ್ ಆಶೀರ್ವಾದ ಶ್ರೀ ಒಳ್ಳೇದಾಗಲಿ ನಿನಗೂ, ಪ್ರಣೀತಾ ನಿನಗೂ ಅಷ್ಟೇ ನಮ್ಮ. ಇನ್ನು ನಮ್ಮ ತಂಡದವ್ರು ಎಲ್ಲರೂ ಇದ್ದಾರೆ. ಜಿ ಜಿ ಎಂಥದ್ದು ದಾನಪ್ಪ ದಾನಪ್ಪ ಬಂದಿಲ್ಲ ಇತ್ತು, ಹಾಂ ಜಿ ಜಿ ಇದ್ದಾರೆ. ನಮ್ಮ ಕ್ಯಾಮ್ರಾಮನ್ ಸುಜಯ್ ಅವರು, ಅವ್ರಿಗೆ ನಿಜವಾಗ್ಲೂ Sujay thank you thank you ಅಪ್ಪ, thank you thank you. ಈ ನಮಗೆಲ್ಲ ಎಲ್ಲ ಒಂಥರ ಮರ್ಜು ಅಂತ ಅನ್ನಿಸ್ತು, ಯಾವುದನ್ನು ಸಪ್ರೇಟ್ ಅಂತ ಅನ್ನಿಸ್ತಿಲ್ಲ ಕೆಲಸ ಮಾಡ್ಬೇಕಾರೆ. ಜಸ್ಟ್ ಪಾಸ್ ನಿಜವಾಗ್ಲೂ ಇದ್ರ ಸಂಖ್ಯೆ ತುಂಬ ದೊಡ್ಡ ಸಂಖ್ಯೆ ಇದೆ ಜಸ್ಟ್ ಪಾಸ್ ಆದವ್ರದ್ದು. ಇಡೀ ಪ್ರೇಕ್ಷಕರ ವರ್ಗದಲ್ಲೂ ಅಭಿಮಾನಿ ದೇವರುಗಳಲ್ಲೂ ಸಿಕ್ಕಾಪಟ್ಟೆ ಜಸ್ಟ್ ಪಾಸ್ ನೋಡಿದ್ದಾರೆ. ನೀವೆಲ್ಲರೂ ಇದೊಂದು ಒಳ್ಳೆ ಪ್ರಯತ್ನ ಆಗಿರೋ ಸಿನಿಮಾ, ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ, ನಮ್ಮ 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 ಅಣ್ಣಗಳು ಅಷ್ಟೇ, ಪತ್ರಕರ್ತರು, ನಮ್ಮ ಮಾಧ್ಯಮದವರು ಎಲ್ಲರೂ ಈ ಥರದೊಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟು ಈ ಜಸ್ಟ್ ಪಾಸು ಎಕ್ಸ್ಟ್ರಾರ್ಡಿನರಿ ಪಾಸ್ ಆಗಲಿ, ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಿಂದ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಸರ್ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ವಿಶ್ ಆಲ್ the best. ನಮ್ಮ ಜಸ್ಟ್ ಪಾಸ್ ಸಿನಿಮಾಗೆ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ sir. Thank you, thank you.
ಅದೇ ಕಾಸ್ಟ್ಯೂಮ್ ಬಗ್ಗೆ ಏನು ಹೇಳೇ ಇಲ್ವಲ್ಲ ಸರ್?
Costume ಗೀಸ್ಟಮ್ ಎಲ್ಲ ರಘುವದೇ
ಎಲ್ಲ ನೀವೇ ಆ, ಇದೇ ತರ ಇರ್ಲಿ ಅಂತ ಎಲ್ಲ ನೀವು ಮ- ಅಷ್ಟೊಂದು ಮುತುವರ್ಜಿ ವಹಿಸಿ ನೀವು ಪ್ರಿನ್ಸಿಪಲ್ ಈ ತರನೇ ಇರಬೇಕು ಅಂತ, ಮಾಡರ್ನ್ ಪ್ರಿನ್ಸಿಪಲ್ ತರ ಸ್ವಲ್ಪ ಕಾಣಿಸ್ಲಿಲ್ಲ ಸರ್.
ಮಾಡ್ರನ್ನಾಗಿ ಕಾಣಿಸ್ಬೇಕು. ಯಾವ್ದು ಮಾಡ್ರನು?
ನೀವು ಬೇರೆ ತರ. ಅದೇ ಏನ್ ಸರ್, ಒಂದ್ ಸೀಕ್ರೆಟ್ ಒಂದ್ ಏನು ಹೇಳ್ತಾನೆ ಇಲ್ಲ ನೀವು.
ಇವಾಗ ನೀನು ಮಿಡ್ ಯಾಕೊಂಬಂದಿದೆ ಮಾಡ್ರನ್ ಅಂತ ನೋಡ, ಆ ಹುಡುಗಿನೇ ಚೆನ್ನಾಗಿದ್ದಾಳೆ.
ಇನ್ನ ಅಲ್ಲ, ನೀವು ನೋಡ್ ನಾವೆಲ್ಲರೂ ಚೆನ್ನಾಗಿದ್ದೀವಿ ಸರ್, ಹುಡುಗಿಯರು ಚೆನ್ನಾಗಿರ್ತೀವಿ.
ಮತ್ತೆ ಮತ್ತೆ ನಮ್ಗೆ ಅಷ್ಟೇ. ಅದಕ್ಕೆ ನಾವು ಅದು ಮಾಡ್ರನ್ ನಮ್ದು ನಮ್ದು ಪಂಚೆದ್ ಇದೆಯಲ್ಲ ಅದು ಅದೊಂದು ಹೌದು ಪಾಪ ಹಂಗೆ ಯಾಕಿರ್ಬಾರ್ದು ಅಂತ ಅನಿಸ್ತು ನಮ್ಗೆ.
ಆದ್ರೆ ಏನೋ ಸೀಕ್ರೆಟ್ ನೀವು ನೆಕ್ಸ್ಟ್. ಹಾ, ಪ್ರಿನ್ಸಿಪಲ್ ಹೀಗಿರ್ಬೇಕಾ ನೋಡು, ಇವಾಗ ಹೇಳ್ತಾ ಇದ್ದೀರಾ
ಅದೆಲ್ಲೋ ಕೆಲವು ನಿಮ್ಗೆ ನಿಮ್ಗೆ ಅದೆಲ್ಲೋ ಕೆಲವು ಕಡೆ ಪಂಚೆ ನಮ್ಗೆ ಕೆಲವು ಕ್ಲಬ್ಗಳಲ್ಲಿ ಬಿಡಲ್ವಲ್ಲ. ಹೌದು, ಕೆಲವು ಎಂಟ್ರಿನೇ ಇರ್ಲಿಲ್ಲ ಒಂದು ಕೆಲವು ಕ್ಲಬ್ಗಳಿಗೆ ಪಂಚೆ.
ಸರ್. ಸರ್ ಎಂ ವಿಶ್ವೇಶ್ವರಯ್ಯ ಅವರು.
ಹಾವು ಅಲ್ಲಲ್ಲ, ಅವ್ರು ಸರ್ ವಿಶೇಷ ಅಲ್ಲ, ಈಗಲೂ ಕೆಲವು ಯಾವುದೋ ಕ್ಲಬ್ಬಲ್ಲಿ ಪಂಚ ಗಿಂಚ ಬಿಡಲ್ಲ ಅಂತಂದ್ರು.
ಹ್ಮ್
ನನ್ಗೆ ಅದ್ರದ್ದು ಒಂದಿತ್ತು, ಏ ಪಂಚ ಉಟ್ಕೊಂಡು ಮಾಡೋಣ ಕಣ್ರಿ ರಘು ಅವ್ರೆ ಅಂತಂದೆ.
ಹ್ಮ್
ಏ ಉಟ್ಕೊಳ್ಳಿ ಸರ್ ಒಳ್ಳೇದು, ಸಿಲ್ಕ್ ತರಿಸ್ಲಾ ಅಂದ್ರೆ, ಏ ಬೇಡ ಬೇಡ ಬೇಡ, ನೀವು ದಳವಾಯಿ ಅಂತಿದ್ದೀರಾ, ಅವ್ರೇನೋ ಸೇ ಅವ್ರ ಪಾಪ ಅವ್ರ ದುಡ್ಡಲ್ಲಿ ಮಾಡೋದು ಬೇಡ, ಒಂದು ಒಳ್ಳೆ ಕಾಟನ್ ತರಿಸಿ ಅಂತಂದೆ. ಅದು ತರಿಸಿದ್ರು. ಅದಕ್ಕೋಸ್ಕರ ಅದನ್ನ ಎಲ್ಲಿ ನಮ್ದು ನಮ್ದು ಯಾವ್ದಕ್ಕೆ ಎಂಟ್ರಿ ಇರಲ್ವೋ ಅದು ನಮ್ಮ ಘನತೆ ಆಗ್ಬೇಕು.
ಹ್ಮ್
ಅದು ಪಂಚೆ ಹೌದಲ್ವಾ, ಏ- ಎಲ್ಲ ಕಡೆ ಎಂಟ್ರಿ ಬೇಕಲ್ವಾ. ಇಲ್ಲೂ ಒಂದು ಇಬ್ರು ಮೂರು ಇದಾರೆ ಪಂಚೆ ನೋಡಿದೆ ಅವಾಗಲೇ.
ಸಿಂಪಲ್ ಪ್ರಿನ್ಸಿಪಲ್, ಡಿಫ್ರೆಂಟ್ ಪ್ರಿನ್ಸಿಪಲ್.
ಯಾರ ಅದು ನಾನು ಡಿಫ್ರೆಂಟ್ ನಾನು ಹೇಳ್ಬಾರ್ದು, ಜನ ಹೇಳ್ಬೇಕು.
ಓಕೆ, ನಾವು ಆಡಿಯನ್ಸ್ ಆಗಿ ಖಂಡಿತವಾಗ್ಲೂ ಹೇಳ್ತೀವಿ ಸರ್, ನೀವು ಹಾಗೆ.